ಯಾರು ನೀನು?
ನೀನ್ಯಾರು? ನನ್ನ ಆಸ್ತಿ ಪತ್ರ ತೆಗೆದುಕೊಂಡು ಎಲ್ಲಿಗೆ ಹೊರಟಿದ್ದೀಯ?
ಇದು ನನಗೆ ಸೇರಬೇಕಾದ ಆಸ್ತಿ ಪತ್ರ.
ಅದು ನನಗ್ ಸೇರ್ಬೇಕಾದ ಆಸ್ತಿ ಪತ್ರ.
ನೋಡು, ತುಂಬಾ ದಿನಗಳಿಂದ ಕನಸ್ಕೊಂಡು ಇವತ್ತನ್ನ ಕನಸನ್ನ ಈಡೇರಿಸ್ಕೊಂಡು ನನ್ನ ಆಸ್ತಿ ಪತ್ರನ ನಾನು ಕಿತ್ಕೊಂಡು ಹೊರಟಿದ್ದೀನಿ. ಈ ಆಸ್ತಿ ಪತ್ರಕ್ಕೆ ಏನಾದ್ರೂ ಕಣ್ಣು ಹಾಕಿದ್ರೆ ನಿನ್ನ ಕಣ್ಣನ್ನ ಕೆತ್ತೇನೆ.
ಅದು ನನ್ನ ಆಸ್ತಿ ಪತ್ರ.
ಇದು ನಂದು. ಅರ್ಜುನ್,
ಏನ್ ಮಾಡ್ತಾ ಇದ್ರಿ ನೀವು?
ಮರಿಯಪ್ಪನ, ನನಗೆ ಸೇರಬೇಕಾದ ಆಸ್ತಿ ಪತ್ರನ ನಾನು ಕಿತ್ಕೊಂಡು ಬಂದ್ರೆ ಇದು ನನ್ನ ಆಸ್ತಿ ಪತ್ರ ಅಂತ ಇವನು ನನ್ನ ಜೊತೆ ಕಾಲು ಕೆದರಿ ಜಗಳಕ್ಕೆ ಬರ್ತಾ ಇದ್ದಾನೆ.
ಇಲ್ಲ, ಅದು ನನ್ನ ಆಸ್ತಿ ಪತ್ರ ರೀ.
ಹುಚ್ಚಾಪ್ಕೊಡ್ರೆ, ಅದು ಆಸ್ತಿ ನಿಮ್ಗಿಬ್ಬರಿಗೂ ಸೇರ್ಬೇಕಾದದ್ದು.
ಏನ್ ಹೇಳ್ತಾ ಇದ್ರ?
ಏನ್ ಹೇಳ್ತಾ ಇದ್ದೀರಾ?
ಹೌದು ಅಲ್ಲ, ನಿಮ್ಮ ಮೇಲೆ ಶೇಡನ್ನು ಮಾಡಿದಂತ ಅವನ ಮೇಲೆ ಶೇಡನ್ನು ತೀರಿಸೋದು ಹೋಗಿ ನೀವು ನೀವು ಕಚ್ಚಾಡ್ತಿದ್ರಲ್ಲ. ನೀವು ಇಬ್ಬರೇ ಅಣ್ಣ ತಮ್ಮ ಅಲ್ಲ, ಮೂರು ಜನ ಅಣ್ಣ ತಮ್ಮದು.
ಮತ್ತೆ
ಶಂಕರ್ ಕೂಡ ನಿಮ್ಮ ತಮ್ಮನೇ, ಗುರ್ಲಿಂಗ್ ಮಾತ್ರ ನಿಮ್ಮನ್ನ ಸಾಕಿದ ಅಣ್ಣ ಅಷ್ಟೇ.
ಮತ್ತೆ ನನ್ನಣ್ಣ ಗುರ್ಲಿಂಗಣ್ಣ ನನ್ ಸಾಕು ಅಣ್ಣನ.
ನಿನ್ನ ಸಾಕು ಅಣ್ಣ ಶಂಕರ್, ನೀನು, ಕರ್ಣ ಎಲ್ಲರನ್ನು ಮೂರು ಮಂದಿ ಅಣ್ಣ ತಮ್ಮ. ಈ ಆಸ್ತಿ ನಿಮಗೆ ಎಲ್ಲರಿಗೂ ಸೇರಬೇಕಾದದ್ದು.
ಹಾಗಾದ್ರೆ 20 ವರ್ಷಗಳ ಹಿಂದೆ ಕಳೆದು ಹೋದ ನನ್ನ ತಮ್ಮ ಕರ್ಣ ಇವ್ರೇನ?
ಹೌದು, ಇವನೇ ಕರ್ಣ.
ಕರ್ಣ! ಮರಿಯಪ್ಪಣ್ಣ, ಇಷ್ಟಕ್ಕೆಲ್ಲ ಯಾರ ಕಾರಣ?
ಹೌದಣ್ಣ, ಇಷ್ಟಕ್ಕೆಲ್ಲ ಆ ಗೌಡನೇ ಕಾರಣ, ಜಯರಾಜ್ ಅವನೇ ಕಾರಣ.
ಅಂದ್ರೆ ಜಯರಾಜ್ ನಮ್ಮನ್ನೆಲ್ಲ ಬೀದಿಗೆ ತಂದ್ಬಿಟ್ನ. 25 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಲೆ ಮಾಡಿದ್ದು ಇದೇ ಜಯರಾಜನ? ಹೌದು. ಜಯರಾಜ್! ನನ್ನ ಮನೆಯನ್ನ ಸಂಹಾರ ಮಾಡಿ ನನ್ನ ಮನೆತನವನ್ನೇ ಬಲೆಗೆ ತಂದ ನೀನು ಈ ಭೂಮಿ ಮೇಲೆ ಬದುಕಿರಬಾರ್ದು. ಕರ್ಣ, ಅವನಿಗೆ ಸಾರಿ ಸಾರಿ ಹೇಳೋಣ, ನಿನ್ನ ಸಂಹಾರಕ್ಕಾಗಿ ಹುಟ್ಟಿದ ನಾವೇ ಕಲಿಯುಗದಲ್ಲಿ ಗರ್ಜಿಸಿದ
ನಡಿ ಅಣ್ಣ, ಹೋಗೋಣ. ಏ ಜೈರಾಜ್, ಯಾವ ನಿನ್ನ ತಾಯಿ ಗರ್ಭದಲ್ಲಿ ಅಡಗಿಕೊಳ್ತ್ರೋ ನಿನ್ನನ್ನು ಕತ್ತರಿಸಿ ಹಾಕೋದಕ್ಕೆ ಸಿಡಿದೆದ್ದು ಬರ್ತಾ ಇದ್ದಾರೆ ಜೋಡಿ ಸಹೋದರರು.
ಇದೇ ಸಹೋದರರು ಹಾಕುವ ಸಭಾ.